ಪಟ್ಟಣದ ಕೆಲವು ಕಡೆ ಕಸ ಹಾಕಬಾರದು ಎಂಬ ಬೋರ್ಡ್ ಹಾಕಿದ್ರೂ ಅಲ್ಲೇ ಕಸ ಸುರಿಯುತ್ತಿರುವುದರ ಬಗ್ಗೆ ಹಾಗೂ ಇವುಗಳ ವೀಕ್ಷಣೆಗೆ ಸಿಸಿಟಿವಿ ಹಾಕಿದ್ರೂ ಅದು ನಿಷ್ಪ್ರಯೋಜಕವಾಗಿರುವ ಕುರಿತು ಪಕ್ಷಾತೀತವಾಗಿ ನಗರಸಭೆ ಸದಸ್ಯರು ನಗರಸಭಾ ಸಾಮಾನ್ಯ ಸಭೆಯಲ್ಲಿ ಅಸಮಾಧಾನ ಹೊರಹಾಕಿದ್ದಾರೆ.
ಈ ರೀತಿಯಾಗಿ ಅನೇಕ ಅನೇಕ ನೀವು ಅಂದ್ರೆ ಸದಸ್ಯರಿಗೆ ಊರಿನ ಬಗ್ಗೆ ಇರ್ತಕ್ಕಂತಹ ಕಾಳಜಿಯನ್ನ ನಿಜವಾಗ್ಲೂ ಗೌರವಿಸಬೇಕು. ಹಾಗಾಗಿ ಈ ಸಭೆಯಲ್ಲಿ ನೀವೆಲ್ಲರೂ ಕೇಳಿರ್ತಕ್ಕಂತಹ ವಿಚಾರಗಳನ್ನ ಮುಂದಿನ ದಿನಗಳಲ್ಲಿ ಅಧಿಕಾರಿಗಳು ಇದನ್ನ ಕಾರ್ಯರೂಪಕ್ಕೆ ತರಬೇಕು ಅಂತ ಹೇಳ್ಬಿಟ್ಟು ನಾನು ಈ ಸಭೆ ಮುಖಾಂತರ ಹೇಳ್ತೀನಿ. ಮತ್ತೆ 155 ಮಳಿಗೆಗಳಿದೆ, ಗಣೇಶ್ ಪ್ರಸಾದ್ ಸರ್ ಹೇಳಿದ್ರು. 155 ಮಳಿಗೆಗಳಿಗೆ ಸುಣ್ಣ ಬಣ್ಣ ಹಾಕಿ ದುರಸ್ತಿ ಆಗ್ಬೇಕು. ಅದರಿಂದ ನಮ್ಮ ನಗರಸಭೆಗೆ ಆದಾಯ ಬರ್ತದೆ. ನಾವು ಅಂದ್ರೆ ಮುಂದುವರಿಲಿ ಅಥವಾ ಇರ್ಲಿ, ಆ ಒಂದು ಕೆಲಸವನ್ನು ನಮ್ಮ ಅಧಿಕಾರಿಗಳು ಮಾಡಿ ಅವುಗಳನ್ನ ಬಾಡಿಗೆ ಕೊಡೋದ್ರಿಂದ ನಮ್ಮ ನಗರಸಭೆಗೆ ಆದಾಯ ಬರ್ತದೆ. ಅದೇ ರೀತಿ ಆಮೇಲೆ ನಮ್ಗೆ ಪೌರ ಕಾರ್ಮಿಕರ ಕೊರತೆ ಇದೆ, ಅದನ್ನು ಕೂಡ ಸರ್ಕಾರ ಗಮನಿಸಬೇಕು.
ಪಟ್ಟಣದಲ್ಲಿ ಹಾಕಿರುವ ಸಿಸಿ ಕ್ಯಾಮೆರಾಗಳು ಕೆಲಸ ಮಾಡುತ್ತಿಲ್ಲ. ಕಸದ ರಾಶಿ ಹಾಕುವಲ್ಲಿ ನಗರಸಭೆ ಸಿಸಿಟಿವಿ ಕಣ್ಗಾವಲಿನಲ್ಲಿದೆ. ಕಸ ಹಾಕಿದವರಿಗೆ ದಂಡ ಹಾಕಲಾಗುವುದು ಎಂದು ಬೋರ್ಡ್ ಹಾಕಲಾಗಿದೆ. ಬೋರ್ಡಿನ ಎದುರು ಕಸ ತಂದು ಹಾಕ್ತಾರೆ, ಆದರೆ ಇದು ಕ್ಯಾಮೆರಾದಲ್ಲಿ ಸೆರೆಯಾಗುವುದಿಲ್ಲ. ಸಂಬಂಧಿಸಿದ ಅಧಿಕಾರಿಗಳು ತಮಗೆ ಸಂಬಂಧವಿಲ್ಲದಂತೆ ಇದ್ದಾರೆ. ಎಷ್ಟು ಜನ ಕಸ ಹಾಕುವವರನ್ನ ಹಿಡಿದಿದ್ದೀರಿ? ಎಲ್ಲೆಲ್ಲಿ ಸಿಸಿಟಿವಿ ಅಳವಡಿಸಲಾಗಿದೆ? ನಗರಸಭೆ ಸಿಸಿಟಿವಿಗಾಗಿ 7 ಲಕ್ಷ ರೂಪಾಯಿ ವೆಚ್ಚ ಮಾಡುತ್ತಿದೆ. ಇದರ ಉದ್ದೇಶವಾದರೂ ಏನು ಎಂದು ಬಿಜೆಪಿಯ ಗಣೇಶ್ ಪ್ರಸಾದ್ ಪ್ರಶ್ನಿಸಿದರು. ಇದಕ್ಕೆ ಪೂರಕವಾಗಿ ಪ್ರತಿಕ್ರಿಯಿಸಿದ ಕಾಂಗ್ರೆಸ್ನ ಮಧುಮಾಲತಿ, ನಗರಸಭೆಯಿಂದ ಖರ್ಚು ಮಾಡುವ 7 ಲಕ್ಷ ರೂಪಾಯಿ ಪೋಲಾಗುತ್ತಿದೆ. ನಮ್ಮ ವಾರ್ಡಿನಲ್ಲಿ ಕಸ ಹಾಕಬಾರದು ಎಂಬ ಬೋರ್ಡಿದ್ದರೂ ಒಮ್ಮೆ ಕಸ ತೆಗೆದರೂ ಮತ್ತೆ ಕಸ ತಂದು ಹಾಕಲಾಗುತ್ತಿದೆ. ಕ್ಯಾಮೆರಾ ಅಳವಡಿಸಿದ ಉದ್ದೇಶವೇ ವಿಫಲವಾಗಿದೆ ಎಂದು ದೂರಿದರು. ಸದಸ್ಯರಾದ ವಿ ಮಹೇಶ್, ಟಿಡಿ ಮೇಘರಾಜ್, ಸದಸ್ಯ ರವಿ ಲಿಂಗನಮಕ್ಕಿ, ಶಂಕರ್ ಆಳ್ವೆಕೋಡಿ, ಸರೋಜಮ್ಮ, ಕುಸುಮ, ಸುಬ್ಬಣ್ಣ ಅವರು ಇದೇ ವಿಷಯ ಕುರಿತು ಅಸಮಾಧಾನ ವ್ಯಕ್ತಪಡಿಸಿದರು.
ಕಿಲೋಮೀಟರ್ ಗಟ್ಟಲೆ ನಿಲ್ಲುತ್ತೆ. ಯಾಕಂತ ಹೇಳಿದ್ರೆ ಅಲ್ಲಿ ಸಿಗಂದೂರಿಗೆ ಹೋಗಕ್ಕೆ ರಸ್ತೆಗಳ ಒಂದು ಈ ಸಿಗಂದೂರು ಹೋಗೋ ರಸ್ತೆ ಅಂತ ಹೇಳಿ ಅಲ್ಲಿ ಒಂದು ನಾಮಫಲಕವನ್ನ ಒಂದು ಇದ್ ಮಾಡಿ ನಿಂತು. ಯಾಕಂತ ಹೇಳಿದ್ರೆ ಎಲ್ಲ ಹೋಗಿ ಆ ರಿಲಯನ್ಸ್ ಪೆಟ್ರೋಲ್ ಬಂಕ್ ತನಕ ಹೋಗಿ ಮತ್ತೆ ವಾಪಸ್ ಬರ್ತಾರೆ. ಯಾಕಂತ ಹೇಳಿದ್ರೆ ಕನ್ಫ್ಯೂಷನ್ ಆಗತ್ತೆ. ಯಾಕಂದ್ರೆ ನಾನು ದಿವಸ ನಾನು ಮನೆ ಹೋಗೋ ರಸ್ತೆ ಅದು. ಯಾಕಂದ್ರೆ ಅಲ್ಲಿ ಸುಮಾರು ಈಗ ಟೂರಿಸ್ಟ್ಗಳು ಬರ್ತಾ ಇದ್ದಾರೆ, ದೇವಸ್ಥಾನಕ್ಕೂ ಬರ್ತಾರೆ, ಅಲ್ಲಿ ನಾಮಫಲಕ ಇಲ್ಲ. ಯಾಕಂದ್ರೆ ಸಿಗಂದೂರು ರಸ್ತೆ.
ಬಳಿಕ ಚೀನಾದಲ್ಲಿ ನಡೆದ ಅಂತಾರಾಷ್ಟ್ರೀಯ ಶಟಲ್ ಬ್ಯಾಡ್ಮಿಂಟನ್ ಜೂನಿಯರ್ ವಿಭಾಗದ ಸ್ಪರ್ಧೆಯಲ್ಲಿ ವಿಭಾ ಕೆಆರ್ ಹಾಗೂ ರಾಷ್ಟ್ರೀಯ ಪವರ್ ಲಿಫ್ಟಿಂಗ್ ಸ್ಪರ್ಧೆಯಲ್ಲಿ ವಿಶೇಷ ಸಾಧನೆ ಮಾಡಿದ ಮುಂಗರವಳ್ಳಿಯ ಚೈತನ್ಯ ವಿಶೇಷ ಶಿಕ್ಷಣ ಸಂಸ್ಥೆಯ ವಿಶೇಷ ಮಕ್ಕಳಾದ ಶರತ್ ಶೆಟ್ಟಿ, ಲೀಲಾವತಿ ಮತ್ತು ಅನುಷಾ ಅವರನ್ನ ನಗರಸಭೆ ವತಿಯಿಂದ ಅಭಿನಂದಿಸಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ನಗರಸಭೆ ಅಧ್ಯಕ್ಷೆ ಮೈತ್ರಿ ಪಾಟೀಲ್, ಉಪಾಧ್ಯಕ್ಷೆ ಸವಿತಾ ವಾಸು, ಪೌರಾಯುಕ್ತ ಎಚ್.ಕೆ. ನಾಗಪ್ಪ ಸದಸ್ಯರು ಉಪಸ್ಥಿತರಿದ್ದರು. ರವಿ, 9 live news, Sagara.